ಮಾಹಿತಿಗೆ ಸ್ವಾಮಿ ಮಲಪ್ರಭ ಸಕ್ಕರೆ ಕಾರ್ಖಾನೆ ಭ್ರಷ್ಟಾಚಾರವನ್ನ ಸಿಬಿಐ ತನಿಖೆಗಾಗಿ ರೈತ ಸಂಘಗಳು ನಡೀತಾ ಇರುವ ಹೋರಾಟವು ಇಂದಿಗೆ ಸತತ ಆರನೇ ದಿವಸಕ್ಕೆ ಹೊರಟ ಕಾಲಿಟ್ಟಿದ್ದು ಎಂದು ಮಹದಾಯಿ ಹೋರಾಟಗಾರ ಶಂಕಲಿ ಅಂಬನಿ ಅವರು ಬೆಂಬಲ ಕೊಟ್ಟು ಇದೇ ಸಂದರ್ಭದಲ್ಲಿ ಕಾದ್ರೋಳಿ ಹಿರಿಯ ರೈತ ಪರ ಹೋರಾಟಗಾರ ಸುಭಾಷ್ ಕುಲಕರ್ಣಿ ಜವಾರಿ ಭಾಷೆಯಲ್ಲಿ ಭಾಷಣ ಮಾಡಿ ಗಮನ ಸೆಳೆದಿದ್ದಾರೆ ನನಗೆ ಇಂಥ ವಿಷಯಗಳಿಗೆ ಕುಡಿದಂಥ ರೈತರು ಯಾರ್ಯಾರು ಇದ್ರ ದಯವಿಟ್ಟು ಕೈ ಕೈಮಿಟ್ಟು ಬಂದು ಹೇಳ್ರಿ ಕೈಮಿಡಿಯ ಕಲ್ಪನ ಕಂಡ್ಕೊಡ್ರಿ ಈ ಎಮ್ಡಿ ಅವ್ರಿಗೆ ಹೇಳ್ರಿ ಈ ಎಮ್ಡಿ ಅವರನ್ನು ಚಿಡೋಕೆ ಕಾಣ್ತಾರ ಬರುವಾಗ ಎಲ್ಲರ ಚಿಡೋಕ ಮೇಲೆ ಬಂದಾಣಿ ಪಡ್ಕೋಬೇಕು ಬರುವಾಗ ಎಲ್ಲ ಚಿರೋ ಹೊರ ಈಗಿಂತ ಹಿಂದಿನ ಎಮ್ಡಿಗೆ ಹುಲಿ ಕಟ್ಟಿ ಹುಲಿ ಕಟ್ಟಿ ಹಿಂದಿನ ಅಂತ ಒಬ್ಬ ಮಠ ಬಂದ ಹಿರೇಮಠ ನಾಲ್ಕು ಸಲ ಬೇಡ ಎಮ್ ಡಿ

ನೀವು ಮೈಲಿ ನೀವು ತಿಂದು ಯಾಕಂದ್ರೆ ಏನಾದ್ರು ಗೊತ್ತ ಬಾಳೆ ರೇಟ್ ಎಲ್ಲ ಹಾಕಿಲ್ಲ ನಾವು ಸ್ವಾಡ ಮಂದಿ ರೇಟ್ ಇಟ್ಟಿವನ್ ಚೆನ್ನಿ ಯಾವ್ದಾರ ಅವ್ರಂದು ಬರ್ಕೊಟ್ಟಾರ ನಮಗೆ ಫ್ರೀ ಫ್ರೀ ನಮ್ದೆ ಬಂದು ಕೊಡೋ ಅದು ಪ್ರೀತಿ ಚರ್ಮ ಮಣ್ಣು ಬಂದಾಗ ಇವ್ರದ ಹಾತವ್ರ ನೀತಿ ನೀವಾಗ ಎಲ್ಲಿಗ ನಿಮಗೆ ಹಬ್ಬ ಮಾಡ್ಯಾರ मुर्ना का लोग कोई बात क्या ठप्पे लगे देगा डायरेक्ट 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 लोग और सब कहते हैं बाबन मां क्या लगा हम कोई लगा है क्या कि वहां पर कितने पुरी कैसे हों ये आप से याला नाम फैक्ट्री हंटर न्यू चेंज हंटर है ये का यार को ये तो ना बाल में नजीर मार जा ना हिंदी ने भाई जब ಬಾಬಾ ಡಿಜೆ ಅಪ್ಪ ತಾನು ಅಟವ್ರೆ ಸಮಾಧಾನ ನೀವು ಇವ್ನ ಪರಿಸ್ಥಿತಿ ಹಿಂಗ್ ಮನೆ ಏನಂದ ನನ್ನ ಹರಿಸ್ ಬಂದ್ರು ಅವ್ರಿಗೆ ರಜೆ ಕೊಟ್ಟು ಹರಿಸ್ಬಂದ ಹೆಚ್ಚು ಮಾಡಿದ ಹೇಳೋ ನಾವು ನೀವು ಮಾಡ ನೀವು ಇವತ್ತಿನ ಮೀಟಿಂಗ್ ಇವತ್ತಿನ ಇದಾರ ಇವತ್ತಿನ ಪೂರ್ವವಾಗಿ ಸೇವೆಯೊಳಗ ಏನು ನಾಳೆ ಕೇಳ್ತಾರೆ ಹೇಳಬೇಕ ನೀವೇನಾರ ಕಡಿಮೆ ಬರ್ತು ಹೇಳೋ ಕಷ್ಟ ಹೋದ್ರೆ ಇದ್ರೆ सारे जापान चोर वैसा हंचेंगे, ना उसका तो मंदु मंदु पड़े पाला है। शुभम। ये वो यहाँ क्या है ये हम लोग हंसते हैं बड़े और, आ ये हम लोग इन वाले चर्मन वाले कमीज़ वाला ये निकाल जाएंगे, बाबा ने इन वाले केंद्र के एल के ओवर ने बंजार मुट्ठी मारे उठी होना फंसे हुए हैं, उठ नहीं रह साखनो हळगवत रिकवरी करीन साखलेगाच तुम्ही उतरला ना अदक मारकडी अंदर जावे येन मारो साखरे आंदा हे कोंडते अदक मारकंदारो हा बात यकस्तर वन्ना हा बखा देयना पण पैसा तो वर्ष होता तरी त्यानो आरो पैटले ते साखवाग हळगवत हौदवल्या यार यार वंगला यकय किती ना ना जोला कोमड नमुग अंती आता मजुग हळगाम न हंदी ಅಂತ हळगा ಇವತ್ತು ನಮ್ಮೂರ ಬ ಹುಡುಗ ಏನು ನಾನು ಊರ ಕೇಡಾ ಕರ್ಬಾಲೆ ನೀ ಮೈತಾನ ಅಂದ ಅಲ್ಲ ಗಿಡ ಬನ್ ಹೇಳೋ ಅಂತ ಹೇಳ್ತ ನಾನು ಆ ದಲಕ ಸೊಸಗೆ ಬನ್ ನಿಮಗ ಬನ್ ನಾಟ್ ಪಡರೈ ಜೋಡಿ ವೈಲೋ ಪ್ರಯೇಜನ 3000 ಪೈಟ್ ಒಂದು ಚೇಮ್ನೆ ಎಮ್ಮಿ ನಾವು ಜಿವಿ ನಂಬರ್ ತಕ ಅವೆ ಜಪ್ ಕರೀತಾವ್ ಒಬ್ ಕರೀತಾವ್ ಜಾಣ ರೀ ನಮ ನಾನು ರೈಟ್ ಹ್ಯಾಂಡ್ಿನ ನಂಬರ್ ರೈಟ್ ಹ್ಯಾಂಡ್ ಮಿಂಚನಾ ಓಪನ್ ಆಯ್ತದ ನಾನು ಹಂಗೆ ನಡ್ಕೊಂಡಿದ್ದೆವು ನಾವು ನಡ್ಕೊಂಡು ನಾವು ಹಿರಾಳಿ ರಾತ್ರಿ ಬಾಕಿ ಮೈಸಾಗಿದ್ದು ಹೋಗಿ ಬುದ್ಧಿ ಕೇಳ್ತೇವೆ ನಾನು ಇರಲಿ ಆ ಮಾತಾರೆ ಆ ವೇದಿಕೆ ಎಷ್ಟು ಔಷಧಿ ಬಂದ ಎಷ್ಟು ಔಷಧಿ ಬೇಕಾದ ಹದಿನೆಂಟು ಸಾವಿರದ ನಾನು ನ್ಯಾಷನಲ್ ಬಂದಾಗ ಅದು ಇನ್ಸ್ಟರ್ನಾಗ ಡಿಸ್ಮಿಸ್ ಆಗಿತ್ತು ಆರ್ಡರ್ ನಿಮ್ಗೆ ಕಾಫಿ ಕೊಡಬೇಕು ಮತ್ತೆ ಅದ್ರ ಬಗ್ಗೆ ಯಾರು ಬಿಟ್ಟಿದ್ದಾರೆ ನೀವು ಓದಿ ಹೇಳಬೇಕಿ ಯಾಕೆ ಇಲ್ಲಿ ಯಾಕಂದ್ರೆ ನಾಳೆ ಮೀಟಿಂಗ್ ಹಾಕಿ ನಾವು ಏನು ಮಾತಾಡೋನು ನಿಮಗೆ ಗೊತ್ತಿದ್ದವ್ರಿ ನಾಳೆ ಏನು ಮಾತಾಡ್ತೀವಿ ನಾನು ಹೇಳಬೇಡ್ರಿ ನೀವೇ ಮಾತಾಡಿ ಅದು ಇವತ್ತು ಓದಿ ಹೇಳಬೇಕು ಯಾಕಂದ್ರೆ ಹಿಂದಿಂದ ಮುಜುವಂತ ಮುಜುವಂತ ಹೋಗಿ ಇಲ್ಲಿ ಬಂದತೆ ಒಳ್ಳೆಯ ಸಮಯ ಬಂದತ್ತೆ ಯಾಕಂದ್ರೆ ಹನ್ನೆರಡು ಮಂದಿ ಡೈರೆಕ್ಟರ್ ನಮಗೆ ಸಪೋರ್ಟ್ ಮಾಡ್ಯಾರ ಅಂದ್ರೆ ನಾವು ಇವತ್ತು ಅವ್ರಿಗೆ ಕೈ ಬಿಗಿ ಆಗ ಇಲ್ಲ ಹೇಳಿರಿ ಇವತ್ತು ನೀವು ನೀವತ್ತು ಹೇಳ್ದೆ ಒಂದು ಇನ್ನೊಂದು ನಿಮ್ಗೆ ಮಾತು ಹೇಳ್ತೀನಿ ನಾವು ರಾಜೀನಾಮೆ ಕೊಡ್ತೇವೆ ಅಂತ ನಾಳೆ ಸ್ಪಷ್ಟ ಮಾಡಬೇಕು ಸರಿಯಾಗಿ ನೀವು ಏನಂತ ಹೇಳಬೇಕು ಎಮ್ ಡಿ ಅವರ ನೀವು ಹೇಳ್ದ ಇದ್ರೆ ರೈತರು ನಮ್ದು ತೆಗಿತ ತಗಿತ ಹಿಂಗೆ ಆಗತ್ತೆ ಅಂತ ನೀವು ಹೇಳಿ ಹಿಂಗಾಗೆ ನಮಗೆ ನಮ್ಮ ಹುಡುಗರನೇ ಇರ್ಬೇಕು ಎಲ್ಲಪ್ಪ ಫ್ಯಾಕ್ಟ್ರಿಗೆ ಹೋಗಿದ್ದರು ಮಲಾ ಮ್ಯಾರ ಕ ತುಂಬ ಏನ ಎಲ್ಲ ಮಾತ ಫ್ಯಾಕ್ಟ್ರಿ ಹಾಳಾಗುವಾಗ ಏನಾಯ್ತು ರೈತರ್ ಬಿಟ್ಟು ಅದಕ್ಕೆ ಬಿಡುವ ಬೇಡ ಗೌಡ್ರ ದಯ ಮಾಡಬೇಡ್ರಿ ನೀವು ಅನೌನ್ಸ್ ಮಾಡಬೇಕು ನಮ್ಮ ನಿಮ್ಮ ಇವತ್ತು ಕೆಟ್ಟಲ್ಲ ನಾನು ನೀವು ಮಾತಾಡ್ತಾರೆ ಅನ್ನೋದು ನಮಗ್ ಸ್ಪಷ್ಟವಾಗಿ ಹೇಳಬೇಡ್ರಿ ಮತ್ತೆ ನಾನು ಎರಡು ರುದಿದ್ರತಾಡ್ಸಿಂತ ಮಾಡ್ಬೇಡ್ರಿ ಅಂತ ಸಂದೇಶವನ್ನು ನಿಮಗೆ ಕೊಡಕ್ಕೆ ಬಯಸ್ತೇವೆ ಯಾಕಂದ್ರೆ ಈ ನಾಡಿನೊಳಗ ಯಾವುದೇ ಒಬ್ಬ ವ್ಯಕ್ತಿ ಇರ್ಬೋದು ಒಬ್ಬ ರಾಜಕಾರಣಿ ಇರ್ಬೋದು ರೈತರಿಗೆ ಮೋಸ ಮಾಡಿ ಉಳಿದಂತ ಉದಾಹರಣೆಗಳಿಲ್ಲ ಯಾಕಂದ್ರೆ ಇವತ್ತು ನೀವು ಕೇಳಿರ್ಬೋದು ಎಂತೆಂತ ಕೋಟಿ ಕಟ್ಟಿ ಬರೆದವರು ಉಳಿದಿಲ್ಲ ವಿಜಯನಗರ ಸಾಮ್ರಾಜ್ಯದಂತ ಸಾಮ್ರಾಜ್ಯಗಳ ಉಳಿದಿಲ್ಲ ನೀವೆಲ್ಲರೂ ಇದರ ಒಂದು ಕೋಟಿ ನೂರು ಕೋಟಿ ತಿಂದು ನೀವು ಉಳಿಯಕ್ಕೆ ಸಾಧ್ಯ ಇಲ್ಲ ಮೋಸ ಸರಿಯಾಗಿ ಹಾಲು ಕುಡ್ದವ್ರ್ ಬದುಕಲಾರೀ ಇದಾಗ್ ವಿಷ ಕುಡಿದವ್ರು ಬದುಕಿರಿ ಕ್ವಾಟ್ರ ಬದುಕ್ ದಯಮಾಡಿ ಪ್ರಾಮಾಣಿಕತೆಯಿಂದ ಬದುಕ್ರಿ ಪ್ರಾಮಾಣಿಕವಾಗಿ ರೈತರಿಗೆ ಸೇವೆ ಮಾಡ್ರಿ ಅನ್ನ ಕೊಡುವಂತ ರೈತರಿಗೆ ಮೋಸ ಮಾಡ್ಬೇಡ್ರಿ ಆ ರೈತರ ಕುಟುಂಬಗಳನ್ನ ಹಾಳು ಮಾಡಬೇಡ್ರಿ ರೈತರ ಕುಟುಂಬಕ್ಕೆ ಹಾಜರಿಯಾಗಿರ್ತಕ್ಕಂಥ ಈ ಸಕ್ಕರೆ ಕಾರ್ಖಾನೆಗಳನ್ನ ಕಾರ್ಖಾನೆಯನ್ನ ಸರಿಯಾಗಿ ಕಟ್ಟಿ ಬೆಳೆಸಿ ಒಳ್ಳೆ ಆಡಳಿತಗಾರರಾಗಿ ಹೆಸರು ತಗೊಂಡು ನಿಮ್ಮ ಒಂದು ಮೂರ್ತಿ ಫ್ಯಾಕ್ಟ್ರಿ ಮುಂದಾಗಲಿ ಯಾವ್ದೋ ಒಂದು ಬೆಳಗಾವಿ ಸರ್ಕಲ್ನೇ ನಿಲ್ಲಿಸುವಂತ ಕೆಲಸ ಮಾಡ್ರಿ ಅದನ್ನ ಬಿಟ್ಟು ನಿಮ್ಮನ್ನ ಕೈ ಬೇಡಿ ಹಾಕಿ ತಗೊಂಡು ಬರುವಂತ ಕೆಲಸ ಅಂತೇಳಿ ಈ ಯಾರು ಕೂಡ ದೊಡ್ಡವರಲ್ಲ ಈ ದೇವಸ್ಥಳ ಯಾರು ದೊಡ್ಡವ್ರಂದ್ರೆ ಹಲಪ್ರಭಾ ಸಕ್ಕರೆ ಕಾರ್ಖಾನೆಯ ಭ್ರಷ್ಟಾಚಾರ ಪ್ರಕರಣವನ್ನ ಸಿಬಿಐಗೆ ತನಿಖೆಗೆ ವಹಿಸಬೇಕು ಅಂತ ಹೇಳ್ಬಿಟ್ಟು ಕರ್ನಾಟಕ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ ನಡೆಸ್ತಾ ಇರ್ತಕ್ಕಂತ ಒಂದ್ ರೀತಿ ಹೋರಾಟಕ್ಕೆ ಅಹ್ ಇವತ್ತು ಒಂದ್ ರೀತಿ ಅಹ್ ಮಾದಾಯಿ ಹೋರಾಟಗಾರರು ಆಗಿರತಕ್ಕಂತ ರೈತ ಪರ ಹೋರಾಟಗಾರರು ಆಗಿರ್ತಕ್ಕಂತ ಶ್ರೀ ಶಂಕರ್ ಎಂಎವರು ಸಹ ಮತ್ತೆ ಅವರ ತಂಡ ಬಂದು ಇದಕ್ಕೆ ಅಹ್ ಒಂದ್ ರೀತಿ ಸಪೋರ್ಟ್ ಮಾಡಿದೆ ಬನ್ನಿ ಇದ್ರ ಬಗ್ಗೆ ಸರ್ ನಮಸ್ತೆ ವಿಶೇಷವಾಗಿ ಒಂದ್ ರೀತಿ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಒಂದು ಭ್ರಷ್ಟಾಚಾರ ಸಿಬ್ಬಿ ತನಿಖೆ ಹೋಲಿಸ್ತಾ ಸಪೋರ್ಟ್ ಮಾಡ್ತಾ ಸರಿ ಏನಾಗಿದೆ ಇವತ್ತು ಸಕ್ಕರೆ ಕಾರ್ಖಾನೆಗಳು ರೈತರ ಕಾರ್ಖಾನೆಗಳಾಗಿ ಉಳಿಬೇಕಾಗಿದೆ ಆ ನಿಟ್ಟಿನೊಳಗ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಬಹಳ ಹಳೆಯ ಕಾರ್ಖಾನೆ ಇದು ಇಲ್ಲಿ ಹಲವಾರು ರೈತ ಮುಖಂಡರು ಇದನ್ನ ಕಟ್ಟಿ ಬೆಳೆಸ್ಕೊಂಡ್ ಬಂದಾರೆ ಇವತ್ತಿನ ಸಂದರ್ಭದೊಳಗೆ ಇಲ್ಲಿ ಭಾರಿ ಅವ್ಯವಹಾರ ಆಗಿ ಆ ಸಹಕಾರಿ ಸಕ್ಕರೆ ಕಾರ್ಖಾನೆ ಎಲ್ಲೇ ಒಂದ್ ಕಡೆ ಹಾನಿಯೊಳಗೆ ಬಂದು ನಾಳೆ ಒಂದು ಖಾಸಗಿ ಕಂಪನಿಯವ್ರಿಗೆ ಕೊಡುವಂತ ದುಸ್ಥಿತಿ ತಂದಿಡುವಂತ ಪ್ರಕ್ರಿಯೆ ಎದ್ದು ಕಾಣ್ತಾ ಇದೆ ಅದು ಸಂಪೂರ್ಣವಾಗಿ ಅದರದ್ದು ಒಂದು ಚಿತ್ರಣ ಕಂಡಿದೆ ಆ ದಿಕ್ಕಿನೊಳಗೆ ಅದ್ ಆಬಾರದ ಐತಿ ಈ ಭಾಗದ ಎಲ್ಲ ಕಬ್ಬು ಬೆಳೆಗಾರ ಹಿತವನ್ನು ಕಾಪಾಡೋದಕ್ಕಾಗಿ ಆ ಸಕ್ಕರೆ ಕಾರ್ಖಾನೆಯಲ್ಲಿ ಏನು ಅವ್ಯವಹಾರ ನಡೆದಿದೆ ನೂರಾರು ಕೋಟಿ ದುರ್ವ್ಯವಹಾರ ಏನ್ ಮಾಡ್ಯಾರ ಅದು ಕಾನೂನು ರೀತಿಯೊಳಗೆ ತನಿಖೆ ಆಗ್ಬೇಕು ಕೂಡಲೇ ಸರ್ಕಾರ ಸಿ ಬಿ ಐ ತನಿಖೆಗೆ ಒಪ್ಪಿಸಲಿ ಆ ತನಿಖೆ ಮೂಲಕ ಯಾರೆಲ್ಲ ತಪ್ಪು ಮಾಡ್ಯಾರ ಅವ್ರ ಅವ್ರ ಮೇಲೆ ಕಾನೂನು ಕ್ರಮ ಆಗಲಿ ಅನ್ನುವಂತ ಒತ್ತಾಯಕ್ಕಾಗಿ ನಾವು ಸಂಪೂರ್ಣವಾಗಿ ರಾಜ್ಯದಲ್ಲಿ ಇರತಕ್ಕಂತ ರೈತ ಸಂಘಟನೆ ಎಲ್ಲಾ ಸಂಘಟನೆಯವರು ಕೂಡ ಇಲ್ಲಿ ಏನು ಒಂದು ಒಕ್ಕೂಟದ ಅಧ್ಯಕ್ಷರ ನೇತೃತ್ವದ ಹೋರಾಟ ನಡೆದಿದೆ ಆ ಅಧ್ಯಕ್ಷರು ಎಂದ ಕರೆ ಕೊಡ್ತಾರ ಅವತ್ತೆಲ್ಲರೂ ಕೂಡ ಬಂದ ಬೆಂಬಲ ಕೊಡ್ಲಿಕ್ಕೆ ತಯಾರಿದೆ ಇವತ್ತು ಅವರಿಗೆ ಸಾಂಕೇತಿಕವಾಗಿ ಬೆಂಬಲ ಕೊಡ್ಲಿಕ್ಕೆ ನಾವು ಮಾದಾಯಿ ಹೋರಾಟಗಾರರು ಕರ್ನಾಟಕ ರೈತ ನೌಲ್ಗುಂದ ಬಂದಿದ್ದೀವಿ ಈ ನಿರಂತರವಾಗಿ ಈ ಹೋರಾಟ ಅದು ತನಿಖೆ ಆಗುವವರಿಗೂ ಈ ಹೋರಾಟದಿಂದ ಸರಂಗಿಲ್ಲ ಅದಕ್ಕೆ ಸಂಪೂರ್ಣವಾಗಿ ಬೆಂಬಲ ಇರ್ತದೆ ಅನ್ನೋದು ನಾ ಹೇಳಕ್ ಬಯಸ್ತೇನೆ ನಿಮ್ಮವರೇ ನಿಮ್ಮ ಒಂದ್ ರೀತಿ ಕ್ಷೇತ್ರದವರೇ ಇದ್ರು ಸಕ್ಕರೆ ಸಚಿವರು ಶಂಕರ್ ಮುನೇಲ್ಕುಪ್ಪ ಅವರು ಸಾಕಷ್ಟು ಒಂದ್ ರೀತಿ ಭ್ರಷ್ಟಾಚಾರ ಆಗಿದೆ ಅಂತ ಕೇಳಿ ಬರ್ತಾ ಇದೆ ಏನಾಗಿದೆ ಸರ್ ಇವತ್ತು ಸಚಿವರು ಕೆಲವೇ ದಿವ್ಸ ಅವಧಿಯೊಳಗೆ ಆಡಳಿತಾವಧಿ ನಡೆಸ್ತಾ ಇದಾರೆ ಆ ಇಲಾಖಾ ಅಧಿಕಾರಿಗಳು ಸರಿಯಾದ ಮಾಹಿತಿ ಕೊಡಂಗಿಲ್ಲ ಅವನೇ ಅವರು ಸಂಪೂರ್ಣ ಮಾಹಿತಿ ತಗೋಳದೊಳಗ ಅವ್ರು ಸಕ್ಕರೆ ಸಚಿವ ಸ್ಥಾನನ ಕಳ್ಕೊಂಡೋಗ್ಬಿಡ್ತಾರೆ ಇವತ್ತು ಅಂತ ಒಂದು ದುಸ್ಥಿತಿ ಒಳಗೈತಿ ಅದಕ್ಕೆ ಪ್ರಾಮಾಣಿಕವಾಗಿ ಅಲ್ಲಿ ರೈತರ ಪರವಾಗಿ ಇದ್ದಂತ ಅವರು ಬಂದಾಗ ಬಂದ್ರ ಮಾತ್ರ ಇಂಥ ಸಕ್ಕರೆ ಕಾರ್ಖಾನೆಗಳ ಸಂರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಇದು ವಾಸನೆ ನಮಗ್ ಬಹಳ ದಿನದ ಹಿಂದೆ ಬಂದಿತ್ತು ಆದ್ರೆ ಅದು ಯಾಕೋ ಒಂದ್ ಸ್ವಲ್ಪ ಲೇಟ್ ಆಗಿ ಬಂತು ಇವತ್ತಾದ್ರೂ ಅದಕ್ಕೊಂದು ಅಂತಿಮ ಘಟ್ಟಕ್ಕಾಗಿ ನಮ್ಮ ಒಕ್ಕೂಟದ ನೇತೃತ್ವದ ಏನ್ ನಡೆದಿದೆ ಇವತ್ತು ಅದಕ್ಕೆ ಅಂತಿಮ ರೂಪ ಕೊಡುವಂತ ನಿರ್ಣಯ ಮಾಡ್ಲಿಕ್ಕೆ ೊಂದು ಕೊನೆ ಪ್ರಶ್ನೆ ವಿಶೇಷವಾಗಿ ತಾವು ಮಾದಾಯಿ ಹೋರಾಟಗಾರರು ಆ ಕಡೆ ಹುಬ್ಳಿ ಧಾರವಾಡ ಗದಗ್ ಆ ಕಡೆ ಭಾಗಕ್ಕೆ ಕುಡಿಯ ನೀರ್ಗೋಸ್ಕರ ಸಾಕಷ್ಟು ಮಾದಾಯಿ ಒಂದ್ ರೀತಿ ಇದ್ ಮಾಡ್ತವೆ ರೈತಾಪಿ ವರ್ಗಕ್ಕೆ ವಿಶೇಷವಾಗಿ ಮಲಪ್ರಭಾ ನದಿ ನೀರದ ಒಂದು ಭಾಗ ಸರ್ ವಿಶೇಷವಾಗಿ ಅಹ್ ಕಾನಾಪುರದಲ್ಲಿ ಹುಟ್ಟುತ್ತೆ ಕಿತ್ತೂರ್ದ ಸಾಕಷ್ಟು ಹಳ್ಳಗಳು ಸೇರ್ತವೆ ಆದ್ರೆ ಕಾನಾಪುರ್ ಕಿತ್ತೂರ್ ಮತ್ತೆ ಬೈಲಂಗ್ಲಾ ಬೆಳಗಾವಿ ಗ್ರಾಮಕ್ಕೆ ನೀರಿಲ್ಲ ಹಾಗಾಗಿ ಒಂದು ಸಣ್ಣ ಬ್ರಿಡ್ಜ್ ಆಗ್ಬೇಕು ಅಂತ ಹೇಳ್ಬಿಟ್ಟು ಈ ಕಡೆ ಭಾಗದ ಆ ರೈತ ಪರ ಚಿಂತಕರ ಒಂದ್ ರೀತಿ ಅವರ ಅವ್ರ ಆಗ್ರಹ ವಿಶೇಷವಾಗಿ ಈ ಹೋರಾಟಕ್ಕೂ ಕೈ ಜೋಡಿಸ್ತೀರಾ ಸರ್ ಈ ಹೋರಾಟ ಕೈ ಜೋಡಿಸೋದಲ್ಲ ಹೋರಾಟದ ನೇತೃತ್ವವನ್ನ ನಾವು ತಗೊಂಡೇವೆ ಮಹದಾಯಿ ಹೋರಾಟ ನಿರಂತರವಾಗಿ ಒಂಬತ್ತು ತಾಲೂಕಿಗೆ ಸರ್ ಪರ್ಯಾಯವಾಗಿ ಸರ್ ಮಹದಾಯಿ ಪರ್ಯಾಯವಾಗಿ ಅಂದ್ರೆ ಆ ಮಹದಾಯಿ ನೀರಿ ಒಂಬತ್ತು ತಾಲೂಕಿಗೆ ಹೇಳಿ ಖಾನಾಪುರ ಹೊಂಗಲ ರಾಮದುರ್ಗ ಸವದತ್ತಿ ಬದಾಮಿ ನವಲ್ಗುಂದ ನರಗುಂದ ಹುಬ್ಬಳ್ಳಿ ಧಾರವಾಡ ಇಷ್ಟು ತಾಲೂಕಿಗೆ ಹೇಳಿ ನಮ್ಮ ಹೋರಾಟ ಈಗಾಗಲೇ ನ್ಯಾಯಾಧೀಶ ಕನ್ನದೊಳಗಿರುವಂತಹ ಏನ್ ಜಜ್ಮೆಂಟ್ ಆಗಿದೆ ಅಲ್ಲಿ ಕಾಣಾಪುರ್ ಏನೋ ಒಂದೂವರೆ ಟಿ ಎಂ ಸಿ ಮಂಜೂರಿತಿ ಕೊಡಿಸಿದ್ದೇವೆ ಅದು ಇನ್ನು ಎಲ್ಲರಿಗೂ ಗೊತ್ತಿಲ್ಲ ನಾವು ಈ ನರಗುಂದವಲಕ್ ಮಾತ್ರ ಮಾದಾಯಿ ಹೋರಾಟ ಸಿಮಿತಿಲ್ಲ ಅದು ಕಾಣಾಪುರ್ ತಾಲೂಕಿ ಇರ್ಬೋದು ಬೈಲೊಂಗ್ಲಿ ಇರ್ಬೋದು ರಾಮದುರ್ಗ ಇರ್ಬೋದು ಇಡೀ ಬೆಳಗಾವಿ ಜಿಲ್ಲೆ ಧಾರವಾಡ ಜಿಲ್ಲೆ ಗದಗ ಜಿಲ್ಲೆ ನಾ ಬಾಗಲಕೋಟೆ ಜಿಲ್ಲೆ ನಾಲ್ಕು ಜಿಲ್ಲೆಯ ರೈತರಿಗೆ ಕುಡಿಲಿಕ್ಕೆ ಕೃಷಿಗೆ ನೀರು ಸಿಗಬೇಕನ್ನೋ ದಿಕ್ಕಿನೊಳಗೆ ಹೋರಾಟ ಇದೇ ಸಂದರ್ಭದಲ್ಲಿ ಸುಭಾಷ್ ಕುಲಕರ್ಣಿ ಅವರು ಬೆಳಗಾವಿ ಜಿಲ್ಲಾಧಿಕಾರಿ ಮಹಮ್ಮದ್ ರೋಷನ್ ಅವರನ್ನ ಭೇಟಿಯಾಗಿ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಉಳಿವಿಗಾಗಿ ಮನವಿ ಪತ್ರ ಸಲ್ಲಿಸಿದ್ದಾರೆ ತಾಜಾ ಸುದ್ದಿಗಾಗಿ ಎಂ ಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ